ಒಂದು ಮನೆಯಲ್ಲಿ ಅತ್ತೆ ಸೊಸೆಗೆ ಒಬ್ರು ನೋಡಿದ್ರೆ ಒಬ್ರಿಗೆ ಆಗ್ತಾನೆ ಇರುವಂತೆ, ಬರೀ ಜಗಳ ಕಿತ್ತಾಟಗಳಿರುತ್ತಂತೆ. ಸೊ ಸೊಸೆಗೆ ಒಂದ್ ದಿವಸ ತಲೆ ಕೆಡುತ್ತೆ, ಅತ್ತೆಯ ಕಥೆಯನ್ನೇ ಮುಗಿಸ್ಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಹೋಗಿ ತನ್ನ ತಾಯಿಯ ಬಳಿನೇ ಸಹಾಯ ಕೇಳ್ತಾಳೆ. ಆಗ ಅವಳ ತಾಯಿ ಒಂದು ಬಾಟಲ್ ಮಾತ್ರೆಯನ್ನ ಕೊಟ್ಟು, ದಿನ ಒಂದೊಂದು ಮಾತ್ರೆಯನ್ನ ನಿನ್ನ ಅತ್ತೆಗೆ ಹಾಕ್ತಾ ಹೋಗು, 30 ದಿವಸದಲ್ಲಿ ನಿನ್ನ ಅತ್ತೆಯ ಕತೆ ಮುಗಿಯುತ್ತೆ ಅಂತ ಹೇಳ್ತಾರೆ. ಆಗ ಆ ಮಗಳಿಗೂ ಕೂಡ ಬಹಳ ಖುಷಿಯಾಗುತ್ತೆ. ಬಹಳ ಪ್ರೀತಿಯಿಂದ ರುಚಿ ರುಚಿಯಾದ ಅಡುಗೆಯನ್ನ ಮಾಡಿ ಅದರೊಳಗೆ ಮಾತ್ರೆಯನ್ನ ಹಾಕಿ ತನ್ನ ಅತ್ತೆಗೆ ಕೊಡ್ತಿರ್ತಾಳೆ. ಸೊಸೆ ಇಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದನ್ನ ನೋಡಿ ಅತ್ತೆಗನ್ಸುತ್ತೆ, ಇಂಥ ಒಳ್ಳೆ ಸೊಸೆಗೆ ನಾನು ಇಷ್ಟು ದಿನ ಕಾಟ ಕೊಟ್ಟಿದ್ದು ಅಂತ. ದಿನೇ ದಿನೇ ಅತ್ತೆ ಸೊಸೆಯ ಮಧ್ಯೆ ಪ್ರೀತಿ ಹೆಚ್ಚಾಗುತ್ತೆ. ಇಬ್ಬರು ಕೂಡ ತಾಯಿ ಮಗಳ ತರ ಇರ್ತಾರೆ. ಆಗ ಸೊಸೆಗೂ ಕೂಡ ಅನ್ಸುತ್ತೆ, ಇಷ್ಟು ಒಳ್ಳೆ ಅತ್ತೆಯನ್ನ ನಾನು ಸಾಯಿಸೋದಕ್ಕೆ ಹೊರಟಿದ್ದು ಅಂತ. ತಕ್ಷಣ ತನ್ನ ತಾಯಿಯ ಬಳಿ ಹೋಗಿ ಹೇಳ್ತಾಳೆ, ಅಮ್ಮ ಹೇಗಾದ್ರೂ ಮಾಡಿ ನನ್ನ ಅತ್ತೆಯನ್ನ ಉಳಿಸ್ಕೊಡು, ಅವರು ನನ್ನನ್ನ ಸ್ವಂತ ತಾಯಿಯ ತರ ನೋಡ್ಕೋತಿದ್ದಾರೆ ಅಂತ. ಆಗ ತಾಯಿ ಹೇಳ್ತಾರಂತೆ, ಏನು ಹೆದರ್ಕೋಬೇಡ, ನಿಮ್ಮ ಅತ್ತೆಗೆ ಏನೂ ಆಗಲ್ಲ, ನಾನು ನಿನಗೆ ಕೊಟ್ಟಿದ್ದು ರಕ್ತ ವೃದ್ಧಿಯಾಗುವಂತ ಮಾತ್ರೆಗಳು ಅಂತ. ನೀನವತ್ತು ಬಂದಾಗ ನಾನು ನಿನಗೆ ಬುದ್ಧಿ ಹೇಳಿ ಕಳಿಸಿದ್ರೆ ನೀನು ಇನ್ನೊಂದು ದಾರಿಯನ್ನು ಹುಡುಕೊಂತಿದ್ದೆ. ಸೊ ನಾನು ನಿನಗೆ ಸ್ವಲ್ಪ ತಾಳ್ಮೆ, ಸ್ವಲ್ಪ ಸಮಯ, ಸ್ವಲ್ಪ ಪ್ರೀತಿ ಅನ್ನುವಂಥ ಮಾತ್ರೆಗಳನ್ನ ಕೊಟ್ಟೆ, ಈಗ ನಿಮ್ಮ ಸಂಬಂಧ ಸರಿಯಾಯ್ತು ಅಂತ. ಸೊ ಒಂದು ಮದುವೆ ಅಂತ ಆದ್ಮೇಲೆ ಸಂಬಂಧಗಳಲ್ಲಿ ಬದಲಾವಣೆ ಆಗುತ್ತೆ. ಸೊ ಎಲ್ಲದಕ್ಕೂ ಕೂಡ ಹೊಂದಾಣಿಕೆ ಬೇಕಾಗುತ್ತೆ. ಅತ್ತೆ ಆದವರು ತಮ್ಮ ವಯಸ್ಸಿಗೆ ತಕ್ಕಂತಹ ದೊಡ್ಡ ಮನಸ್ಸನ್ನ ಇಟ್ಕೋಬೇಕಾಗುತ್ತೆ ಮತ್ತು ಸೊಸೆಯಾಗಿ ಹೋಗುವವರು ತಮ್ಮ ವಯಸ್ಸಿಗೆ ತಕ್ಕಂತೆ ಇರುವ ಸಣ್ಣ ಬುದ್ಧಿಯನ್ನ ಬಿಡಬೇಕಾಗುತ್ತೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಗಂಡು ಮಕ್ಕಳು ಎಣ್ಣೆ ಹೊಡೆದು ಹಾಳು ಮಾಡ್ಕೊಂಡಿರೋ ಸಂಸಾರಗಳಿಗಿಂತ ಹೆಣ್ಮಕ್ಳು ಕಿತ್ತಾಡ್ಕೊಂಡು ಹಾಳು ಮಾಡ್ಕೊಂಡಿರೋ ಸಂಸಾರಗಳು ಜಾಸ್ತಿ ಇದೆ.